ಸ್ವಾಮೀಜಿ, ಇದು ಯಾವ ಕಾಯಿಲೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ನಮಗೂ.
ಮೈಲಾರಿ, ಇದನ್ನು ಹೇಳ್ತೀನಿ. ಶುಂಠಿ ಕಲ್ಪ ಅಂತ. ಶುಂಠಿ ಅಂತ ಪ್ರತಿ ದಿವಸ ನಾವು ಊಟ ಮಾಡ್ತೀವಲ್ಲ, ಶುಂಠಿ ಊಟದಲ್ಲಿ ಬೆರೆಸ್ಕೊಂಡು ಊಟ ಮಾಡ್ತೀವಿ. ಎಷ್ಟು ಶರೀರಕ್ಕೆ ಒಳಿತನ್ನು ಮಾಡುತ್ತೆ ಅಂದ್ರೆ ಅಲ್ಲಾ ರಸ ಅಂತ ಹೇಳ್ತಾರೆ. ಅಲ್ಲ ಅಂದ್ರೆ ಶಿವನ ರಸ ಅಂತ ಇದು ಹಿಂದಿನವರು.
ಶುಂಠಿ
ಅಲ್ಲ, ಹಿಂದಿಯಲ್ಲಿ ಅಲ್ಲ ಅಂತಾರೆ. ಶುಂಠಿಯ ರಸ. ಈ ಶುಂಠಿಯ ರಸಕ್ಕೆ ಮಹತ್ವವಾಗಿರ್ತಕ್ಕಂತಹ ಶಕ್ತಿ ಇದೆ ನೋಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಶುಂಠಿಯಲ್ಲಿ ಏನೇನು ಅಂಶಗಳಿರುತ್ತೆ, ಪ್ರಾಕೃತಿಕವಾಗಿ, ಸೈಂಟಿಫಿಕ್ ಆಗಿ, ರಾಸಾಯನಿಕ ಕ್ರಿಯೆ ಏನೇನಿರುತ್ತೆ, ಪ್ರತಿಯೊಂದು ಗಿಡಮೂಲಿಕೆಗಳದ್ದು ಕೂಡ ನಾನು ಹಂಚ್ಕೊಡ್ತೀನಿ. ಈ ರಸಕ್ಕೂ ಈ ಗಿಡಕ್ಕೂ ಈ ಪ್ರಕೃತಿಗೂ ಏನೇನು ಸಂಬಂಧ ಇರುತ್ತೆ, ಈ ಗಿಡದ ಜೊತೆಗೆ ಶರೀರಕ್ಕೆ ಏನೇನು ಸಂಬಂಧ ಇರುತ್ತೆ, ಇದು ಹೇಗೆ ಹೋಗಲಾಡಿಸುತ್ತೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಇದೇ ಶುಂಠಿಯ ರಸದಲ್ಲಿ ಶುಂಠಿಯ ಚೂರುಗಳನ್ನು ಹಾಕಿ ನೀವು ಚೆನ್ನಾಗಿ ಗ್ಲಾಸ್ ಇದೆಯಲ್ಲ ಗಾಜಿಂದು, ಗಾಜಿನೆಲ್ಲ ಕುಟ್ಟಿ ಇದನ್ನು ಶುಂಠಿ ರಸದಲ್ಲಿ ಬೇಯಿಸಿ 3 ಸತಿ ಬೇಯಿಸ್ಬಿಟ್ಟು ಎನ್ನ ಗಾಜನ್ನ ನೀವು ಕೂಡ ಅಗೀಬೋದು ಅಲ್ಲಲ್ಲಿ. ಅಂದ್ರೆ ಅದೆಲ್ಲವೂ ಕೂಡ ಮೊಸರಾಗ್ಬಿಡುತ್ತೆ. ಅಂದ್ರೆ ಈ ಶರೀರಕ್ಕೆ ಹೋದಾಗ ಎಷ್ಟು ಶಕ್ತಿ ಕೊಡುತ್ತೆ. ಜೀರ್ಣಕ್ರಿಯೆಯನ್ನ ನಮ್ಮ ಶರೀರದಲ್ಲಿ ಯಾವಾಗಲೂ ಕೂಡ ಮಲಜಾರೆ ರೋಗ ಹರೆ ಅಂತ ಜೀರ್ಣಶಕ್ತಿ, ನಾವು ತಿನ್ನುವಂತಹ ಆಹಾರಾದಿಗಳು ಪಚನ ಕ್ರಿಯೆ ಆದಾಗ ಮಾತ್ರನೇ ಆ ರಕ್ತ ಎಲ್ಲ ಉತ್ಪತ್ತಿ ಆಗಬೇಕು. ರಸದಿಂದ ರಕ್ತ, ರಕ್ತದಿಂದ ಮಜ್ಜ, ಮಜ್ಜದಿಂದ ಮೇದ, ಮೇದದಿಂದ ಶುಕ್ಲ ಎಲ್ಲ ಉತ್ಪತ್ತಿ ಆಗಬೇಕಾದ್ರೆ ಏನಪ್ಪ ಮೈಲಾರಿ, ಈ ಶುಂಠಿ ರಸ ಎಷ್ಟು ಇದೆಲ್ಲವೂ ಕೂಡ ಮಾಡುವಂತಹ ವಿಧಾನಗಳು. ಹೊಸ ಶುಂಠಿಯನ್ನು ತೆಗೆದುಕೊಂಡು ಕುಟ್ಟಿ ಪುಡಿ ಮಾಡಿ ಜೇನುತುಪ್ಪ ಒಂದು ಪಾಲು, ಆಕಳ ತುಪ್ಪ ಒಂದು ಪಾಲು, ಒಂದು ಪಾಲು ಸಕ್ಕರೆ ಅಂದ್ರೆ ಕಲ್ಲು ಸಕ್ಕರೆ, ನಾಲ್ಕನ್ನು ಕೂಡ ಒಂದು ಉಂಡೆ ಗಡಿಗೆಯಲ್ಲಿ ಅಂದ್ರೆ ಮಣ್ಣಿನ ಗಡಿಗೆಯಲ್ಲಿ ತುಂಬಿ ಬಾಯಿ ಮುಚ್ಚಿ ಧಾನ್ಯದ ರಾಶಿಯಲ್ಲಿ 21 ದಿವಸ ಇಟ್ಟಬೇಕಪ್ಪ. ಧಾನ್ಯದ ರಾಶಿ, ಧಾನ್ಯ ಅಂದ್ರೆ ಯಾವುದಾದ್ರೂ ಇರಬಹುದು ನವಧಾನ್ಯಗಳಲ್ಲಿ. ಆ ಧಾನ್ಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಭತ್ತ ಮತ್ತು ಗೋಧಿ ಮತ್ತು ರಾಗಿ, ಜೋಳ, ಇಂತಹ ಧಾನ್ಯಗಳಲ್ಲಿ 21 ದಿವಸ ಇಟ್ಟು ನೋಡಿ. ಅದಕ್ಕೂ ಕೂಡ ಭಕ್ತಿ ಮತ್ತು ಮಂತ್ರಗಳನ್ನು ಉಪನಿಷತ್ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಶಕ್ತಿ ಬರುತ್ತೆ ಅಂತ ಹೇಳಿದ್ದಾರೆ. ಅಷ್ಟು ಜನ ಮಂತ್ರ ಅಂದ್ರೆ ಅದೇನು ಮಂತ್ರ ಅಂತ ಅಪನಂಬಿಕೆ ಇರುತ್ತೆ. ಏನಕ್ಕೆಂದ್ರೆ ಗೊತ್ತಿಲ್ಲದವರು ಹಣನ್ನು ಸಹಜ. ಏನಪ್ಪಾ ಮೈಲಾರಿ, ಇಂತಹ ಮಂತ್ರವನ್ನು ನಾವು ಅಲ್ಲಿ 21 ದಿವಸನೂ ಕೂಡ ಅದಕ್ಕೊಂದು ಪೂಜೆ ಮಾಡಿ ಒಳ್ಳೆ ಮನಸ್ಸಿನಿಂದ ಒಳ್ಳೆಯದಾಗಲಿ, ಸಾವಿರಾರು ಜನರ ಆರೋಗ್ಯವಂತರ ಬದುಕಲಿ ಅಂತ ನಮ್ಮ ಭಾವನೆಯಿಂದ ಪೂಜೆ ಮಾಡಿ ಒಂದು ಮಂತ್ರ ಇದೆ. ಅದು ಬಹಳ ಬೀಜಾಕ್ಷರ ಮಂತ್ರ ಇರುತ್ತೆ, ಗುರುಪದೇಶದಿಂದಲೇ ಕಲಿಬೇಕಾಗುತ್ತೆ. ಆ ಮಂತ್ರವನ್ನು ನಿನಗೆ ಹೇಳ್ಕೊಡ್ತೀನಿ ನಾನು. ಆ ಮಂತ್ರವನ್ನು ನೀನು 21 ದಿವಸ ಜಪಿಸಿದ ನಂತರದಲ್ಲಿ ಅದನ್ನ ತೆಗೆದ ಮೇಲೆ ನೋಡಿ, ಎಷ್ಟೋ ಜನ ಮಹಾ ಮಂದಮತಿಗಳಾಗಿರ್ತಾರೆ, ಬುದ್ಧಿ ಭ್ರಮಣೆ ಮಕ್ಕಳು, ಗೊತ್ತಾಯ್ತಾ?
ಬುದ್ಧಿಮಾಂದ್ಯ.
ಅಂಥವರಿಗೆ ಬಹಳ ಉತ್ಕೃಷ್ಟವಾದಂತಹ ಔಷಧಿ. ಇದರ ಜೊತೆಗೆ ಸರಸ್ವತಿ ಚೂರ್ಣ. ಸರಸ್ವತಿ ಅಂದ್ರೆ ಒಂದೆಲಗ ಅಂತ ಹೇಳ್ತೀವಲ್ಲ, ಗದ್ದೆ ಖಾನಲ್ಲೆಲ್ಲ ಬರುತ್ತೆ ಒಂದೆಲಗ ಅಂತ. ಈಗೆಲ್ಲ ಕಡೆ ಅದು ಒಂದೆಲಗ ಒಂದೆಲಗ ಅಂತ ಪುಷ್ಯ ನಕ್ಷತ್ರದಲ್ಲಿ ಮಕ್ಕಳಿಗೆ ಬಾಯಿಗೆ ಬಿಡ್ತಾರೆ ಗೊತ್ತಾ, ಅದೇ ಆ ಒಂದೆಲಗದ ರಸನೇ ಬಿಡೋದು.
ಹಾಂ ಸ್ವಾಮಿ.
ಪುಷ್ಯ ನಕ್ಷತ್ರದಲ್ಲಿ ಮಕ್ಕಳು ಬಿಟ್ಟು ಒಳ್ಳೆ ಬುದ್ಧಿವಂತರಾಗ್ತಾರೆ ಅಂತ ಎಲ್ಲರಿಗೂ ನಮ್ಮ ಮಕ್ಕಳಿಗೆ ಹಾಕ್ತಾರ ನೋಡಿ, ಅದೇ ಆ ಒಂದಿದು ಅಂತಹ ಒಂದು ಏನು ವಿದ್ಯಕೋಶಗಳು ನಮ್ಮಲ್ಲಿ ಬರಬೇಕಾಗುತ್ತೆ.
ಹಾಂ ಹಾಂ
ಈ ತರ ಜೊತೆಗೆ ಸರಸ್ವತಿ ಚೂರ್ಣವನ್ನು ಬೆರೆಸಿ ಏನಪ್ಪಾ ತ್ರಿಕಟುವಿನ ಜೊತೆಗೆ ನಾವು ಸೇವನೆ ಮಾಡಿಕೊಂಡು ಬಂದಿದ್ರೆ 21 ದಿವಸ ಕಳೆದ ಮೇಲೆ ಅದನ್ನು ತೆಗೆದು ಅದು ಪುಡಿನ ಸೇವನೆ ಮಾಡ್ಕೊಂಡು ಬರ್ತಿದ್ರೆ ಜೇನುತುಪ್ಪ ಮತ್ತು ತುಪ್ಪದಲ್ಲಿ ಸಮ ಪ್ರಮಾಣ ಮಾಡಬಾರ್ದು.
ಹಾಂ ಸ್ವಾಮಿ.
ಜೇನುತುಪ್ಪ ಮತ್ತು ತುಪ್ಪನ ಏನಕ್ಕೆ ಅಂದರೆ ಸಮ ಪ್ರಮಾಣದಲ್ಲಿರಬಾರ್ದು, ಅದು ವಿಷವಾಗಿ ಪರಿವರ್ತನೆ ಆಗ್ಬಿಡ್ತದೆ. ತುಪ್ಪ ಜಾಸ್ತಿ ಇದ್ರೆ ಜೇನುತುಪ್ಪ ಕಡಿಮೆ ಹಾಕಬೇಕು, ಅಥವಾ ಜೇನುತುಪ್ಪ ಜಾಸ್ತಿ ಇದ್ರೆ ತುಪ್ಪ ಕಡಿಮೆ ಹಾಕಬೇಕು. ಅದನ್ನು ಹಾಕಿ ಸೇವನೆ ಮಾಡಿಕೊಂಡು 2 ಕರ್ಷ ಪ್ರಮಾಣ ಸೇವನೆ ಮಾಡ್ಕೊಂಡು ಬಂದರೆ ಉಷ್ಣವಾಯು, ಪಿತ್ತವಾಯು, ಬುದ್ಧಿ ಮಾಂದ್ಯ ಇರುತ್ತಲ್ಲ ಅದು ಪರಿಹಾರ ಸಿಕ್ಕುತ್ತೆ. ಲಕ್ವ, ಹೃದಯ ಗ್ರಂಥಿ, ಈ ಹೃದಯ ಗ್ರಂಥಿಗೆ ಇದೇ ಚೂರ್ಣವನ್ನ ಔಡ್ಲ ಅಂತ ಬರುತ್ತೆ ಗೊತ್ತಾ?
ಔಡ್ಲ.
ಔಡ್ಲ ಅಂದ್ರೆ
ಹಳ್ಳೆಣ್ಣೆ,
ಎರಂಡ್ ಅಂತ ಕರಿತಿದ್ರು. ಹಳ್ಳೆಣ್ಣೆ ಹಳ್ಳೆಣ್ಣೆ ಅಂತೀವಲ್ಲ, ತಲಗಾಕಂತೀವಲ್ಲ, ಆ ಹೌಡ್ಲದ ಬೇರು ಬರುತ್ತೆ ನೋಡಿ.
ಔಡ್ಲ. ಔಡ್ಲೆಣ್ಣೆ.
ಯಾವತ್ತು ಬೀಜದಲ್ಲಿ ತಂಪಿರುತ್ತೆ, ಬೇರ್ನಲ್ಲಿ ಉಷ್ಣಾಂಶ ಇರುತ್ತೆ, ಕೆಳಗಲ್ಲಿ ಬೇರು. ಅದ್ರ ಬೀಜ ನೋಡಿ, ಎಣ್ಣೆ ತೆಗೆದಾಗ ತಂಪು, ಹಳ್ಳೆಣ್ಣೆ ಹಚ್ಕೊಂಡ್ರೆ ತಂಪಾಗಿರ್ತದೆ. ಅದರ ಬೇರಿನಲ್ಲಿ ಉಷ್ಣಾಂಶವಿರುತ್ತೆ. ಛತ್ರಿಕ ಅದರಲ್ಲಿ ಚಿಟ್ಟ ಹೋಡಲೆಣ್ಣೆ ಬೇರನ್ನ ಕಿತ್ಕೊಂಬಂದು ಅದನ್ನ ಪುಡಿ ಮಾಡಿ ಆ ಪುಡಿಯ ಜೊತೆಗೆ ಈ ಪುಡಿಯನ್ನು ಸೇರಿಸಿ ಜೇನುತುಪ್ಪದಲ್ಲಿ ತಿಂದಿದ್ದೆ ಆದರೆ ನಮ್ಮ ಶರೀರದಲ್ಲಿರ್ತಕ್ಕಂತಹ ಹೃದಯ ನಾಳಗಳಿದ್ದಾವಲ್ಲ, ಬ್ರೈನ್ ಕಲೆಕ್ಷನ್ನು ಮತ್ತು ಶರೀರದ ಕಲೆಕ್ಷನ್ನು, ರಕ್ತ ಪರಿಚಲನೆ ಆಗಬೇಕಾದ್ರೆ ಶುದ್ಧ ಮತ್ತು ಅಶುದ್ಧ ಹೃತ್ಕರ್ಣ, ಹೃತ್ಕುಕ್ಷಿಗಳ ಪದಮಿಮೆ ಮತ್ತು ಅಭಿಧಮನಿಗಳು ಇದೆಲ್ಲವೂ ಕೂಡ ಕಟ್ಕೊಂಡಿದ್ರೆ ಕ್ಲೀನ್ ಆಗುತ್ತೆ, ಹೃದಯವು ಉತ್ಕೃಷ್ಟವಾಗ ಬಲಿಷ್ಠವಾಗುತ್ತೆ ಅಂತ ಮಹನೀಯರು ಹೇಳಿದ್ದಾರೆ. ಇದನ್ನು ನಾವು ಸುಮಾರು ಜನಕ್ಕೂ ಕೊಟ್ಟಿದ್ದೀವಿ, ಒಳಿತಾಗಿದೆ. ನೀನು ಕಲಿತು ಹೃದಯವಾಗಿರ್ತಕ್ಕಂಥ ಹೃದಯ ತೊಂದರೆ ಇರ್ತಕ್ಕಂಥವರಿಗೆ ಒಳಿತಾಗುವಂತೆ ನೀನು ಕೂಡ ಪ್ರಪಂಚಕ್ಕೆ ಸಾರು.